ಸೊ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಆ, ಇವತ್ತಿನ ದಿನ ನಮ್ಮ ಜೊತೆ ಇದ್ದಾರೆ ಬ್ಯಾಡ್ ಲಕ್ ಚಲನಚಿತ್ರದ ನಾಯಕ ನಟರು ಹಾಗೂ ನಿರ್ದೇಶಕರು ಮಂಜು ಅವರು. ಸೊ ನಮಸ್ಕಾರ ಮಂಜು ಅವರೇ.
Thank you.
ಆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಕನ್ನಡ ಚಲನಚಿತ್ರದಲ್ಲಿ ಬಹಳಷ್ಟು ಜನರು ನಾಯಕ ನಟರಾಗಿ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಕಾಲಿಟ್ಟಿದ್ದಾರೆ. ಈಗ ಮತ್ತೊಬ್ಬ ಉತ್ತರ ಕರ್ನಾಟಕ ಭಾಗದ ಹೊಸ ಪ್ರತಿಭೆ ಮಂಜು ಅವರು ತಾವೇ ಸ್ವತಃ ಆ, ನಾಯಕ ನಟರಾಗಿ ಆ, ನಟಿಸಿರ್ತಕ್ಕಂತಹ ಹಾಗೆ ತಾವೇ ನಿರ್ದೇಶನ ಮಾಡಿರ್ತಕ್ಕಂತಹ ಬ್ಯಾಡ್ ಲಕ್ ಅನ್ನೋ ಒಂದು ಚಲನಚಿತ್ರವನ್ನ ನಿಮ್ಮ ಮುಂದೆ ತರ್ತಿದ್ದಾರೆ. ಇವತ್ತಿನ ದಿನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ ಏನಿದು ಬ್ಯಾಡ್ ಲಕ್. ಸೊ ಮೊದಲನೇದಾಗಿ ನಾನು ಮೂವಿ ಮೂವಿ ಬಗ್ಗೆ ಮಾತಾಡೋಕ್ಕಿಂತ ಮೊದಲಾಗಿ ನಾನು ನಿಮ್ಮ ಒಂದು ಪರಿಚಯವನ್ನ ಕೇಳೋಕೆ ಇಷ್ಟಪಡ್ತೀನಿ. ಯಾರು ಮಂಜು?
ಎಲ್ಲ ವೀಕ್ಷಕರು ನಮಸ್ಕಾರ. ನನ್ನ ಹೆಸರು ಮಂಜು ಅಂತ. ಸೊ ನಾನು ಈಗ ಥಿಯೇಟರ್ ಮೂವಿನ ಒಂದು ಮಾಡಿದ್ದೀನಿ, ಬ್ಯಾಡ್ ಲಕ್ ಅಂತ. ನಾನು ಸ್ವತಃ ಹಾವೇರಿಯವನು. ಹಾವೇರಿ ಹತ್ರ ಒಂದು ಚಿಕ್ಕ ಹಳ್ಳಿಯವನು, ದೇವಗಿರಿ ಅಂತ. ಸೊ ನಾನು ಬ್ಯಾಡ್ ಲಕ್ ಮೂವಿನ ನಿರ್ದೇಶಿಸಿ, ನಿರ್ಮಾಣ ಮಾಡಿ, ರೈಟಿಂಗ್ ಎಲ್ಲ ಮಾಡಿ, ಸೊ ಅದನ್ನ ನಿಮ್ಮ ಜ ನವೆಂಬರ್ ಏಳನೇ ತಾರೀಕು ಫಸ್ಟ್ ವೀಕ್ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮಂಜು ಅಂದ್ರೆ ಇಷ್ಟೇ ಸರ್.
ಬ್ಯಾಡ್ ಲಕ್ ಏನಿದೆ ಅಂತ, ಬ್ಯಾಡ್ ಲಕ್ ಅಂತಾನೆ ಯಾಕೆ ಹೆಸರಿಟ್ರಿ?
ಬ್ಯಾಡ್ ಲಕ್ ಅಂತಂದ್ರೆ ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ bad luck and bad time ಅಂತ ಬಂದೇ ಬರುತ್ತೆ. ಸೊ ಎಕ್ಸಾಂಪಲ್, ಏನೋ ಒಂದು ಆಗ್ಬೇಕು, ಏನೋ ಒಂದು ಅಚೀವ್ಮೆಂಟ್ ಮಾಡ್ಬೇಕು ಅನ್ಕೊಂಡಿರ್ತೇವೆ. ಸೊ ಅದು ನಮ್ಮ ಕಡೆಯಿಂದ ಆಗ್ತಿರಲ್ಲ, ಅಥವಾ ಓದೋದ್ರಲ್ಲಿ ಮುಂದೆ ಹೋಗ್ಬೇಕು ಅಂತ ಆಗ್ತಿರಲ್ಲ, ದುಡ್ಡು ಮಾಡೋದ್ರಲ್ಲಿ ಪ್ರತಿಯೊಂದು ವರ್ಕ್ ಮಾಡ್ಬೇಕಾದ್ರೆ bad luck and bad time ಅಂತ. ಒಳ್ಳೆ ಎಲ್ಲ ಟ್ವೆಂಟಿ ಫೋರ್ ಅವರ್ಸ್ ಕೂಡ ನಮ್ಗೆ ಒಳ್ಳೆ ಟೈಮೇ ಇರುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಕೆಟ್ಟ ಟೈಮೇ ಇದೆ ಅಂತ ಹೇಳಕ್ಕಾಗೋದಿಲ್ಲ. ಸೊ ಹೀಗಾಗಿ ಬ್ಯಾಡ್ ಟೈಮ್ ಮನುಷ್ಯ ಎಷ್ಟರ ಮಟ್ಟಿಗೆ ಒಳ್ಳೆತನ ಇದ್ರೆ ಬ್ಯಾಡ್ ಲಕ್ ಎಷ್ಟು ಬೆನ್ನಿಂದ ಇರುತ್ತೆ ಅನ್ನೋದಕ್ಕೋಸ್ಕರ ಈ ಮೂವಿ ಮಾಡಿದ್ದೀನಿ ನಾನು.
ಓಕೆ, ಅಂದ್ರೆ ಮಂಜು ಅವರ ಪ್ರಕಾರ ಲಕ್ ಅನ್ನೋದು ಇಂಪಾರ್ಟೆಂಟ್, ಅದು ಅದು ಗುಡ್ ಏನೋ ಅಥವಾ ಬ್ಯಾಡ್ ಅನ್ನೋದು.
ಲಕ್ ಅಂಡ್
ಸೊ
ಸರ್, ಈಗ ಬ್ಯಾಡ್ ಲಕ್ ಅಂತಂದ್ರೆ ಒಬ್ಬ ಮನುಷ್ಯ ಎಷ್ಟು ಒಳ್ಳೆಯವನಾಗಿರ್ತಾನೆ ಅವಂಗ ಬ್ಯಾಡ್ ಲಕ್ ಹೆಂಗ್ ಬರುತ್ತೆ, ಎಷ್ಟು ಕೆಟ್ಟವನಾಗಿದ್ದವಂಗ ಒಳ್ಳೆ ಟೈಮ್ ಹೆಂಗ್ ಬರುತ್ತೆ ಅನ್ನೋದೇ ಈ ಥ್ರಿಲ್ಲರ್ ಮೂವಿಯ ಸಸ್ಪೆನ್ಸ್ ಇದೆ ಸರ್.
ಓ, ಹಾಗಾದ್ರೆ ಇದೊಂದು thriller movie. so ನನಗೆ ನ- ಈಗ ಬಹಳಷ್ಟು ಜನ, ಕೆಲವೊಂದಿಷ್ಟು ಜನರಿಗೆ ಆಕ್ಷನ್ ಮೂವಿ ಇಷ್ಟ ಆಗುತ್ತೆ, ಕೆಲವೊಂದಿಷ್ಟು ಜನರಿಗೆ ಲವ್ ಸ್ಟೋರಿ ಇಷ್ಟ ಆಗುತ್ತೆ, ಕೆಲವೊಂದಿಷ್ಟು ಜನರಿಗೆ ಥ್ರಿಲ್ಲರ್ ಇಷ್ಟ ಆಗುತ್ತೆ.
Yes sir. ಹ್ಮ್
ಸೊ ನನಗೆ ಪರ್ಸನಲ್ ಆಗಿ ಥ್ರಿಲ್ಲರ್ ಮೂವಿ ಅಂದ್ರೆ ಇಷ್ಟ.
ಹ್ಮ್
ಓಕೆ, ಹಾಗಾದ್ರೆ ಇದೊಂದು thriller.
Thriller cum horror and love stories.
Okay, ಅಂದ್ರೆ ಸೊ ಇದು ಎಲ್ಲಾ ವರ್ಗದ ಜನರಿಗೂ ಇಷ್ಟ ಆಗುತ್ತೆ. ಸೊ ಹಾರರ್ ಇಷ್ಟ ಆಗೋರ್ಗೂ, ಥ್ರಿಲ್ಲರ್ ಇಷ್ಟ ಆಗೋರ್ಗು ಹಾಗೂ ಲವ್ ಸ್ಟೋರಿ ಇಷ್ಟ ಆಗೋರ್ಗು ಈ ಮೂವಿ ಇಷ್ಟ ಆಗುತ್ತೆ.
ಹೌದು. ಹ್ಮ್ ಎಸ್ ಸರ್. ಹ್ಮ್
ಓಕೆ, ಸೊ ಈ ಮೂವಿಯನ್ನ ಎಲ್ಲ ಕುಟುಂಬದ ಸಮೇತ ಬಂದು ನೋಡ್ಬೋದು.
ಹೌದು ಸರ್, ಎಲ್ಲ ಆ, ಕುಟುಂಬ ಒಂದನೇ ಕ್ಲಾಸಿಂದ ಹುಡುಗನಿಂದ ಹಿಡಿದು ಅರವತ್ತು ವರ್ಷದ ಮುದು ಮುದುಕನ್ ತನಕನೂ ಫಿಲಂ ಬಂದು ನೋಡ್ಬೋದು ಸರ್. ಆ ತರ ಫಿಲಂ ಮಾಡಿದ್ದೀವಿ. ಇದ್ರೊಳಗೆ ಲವ್ ಸ್ಟೋರಿ ಇದೆ, ಆ, ಆಮೇಲೆ ಕಾಮಿಡಿ ಇದೆ, ಫೈಟ್ಸ್ ಇದಾವ, ಸಾಂಗ್ಸ್ ಇದಾವ, ಆ, ಆ, ಮತ್ತೆ ಫೀಲಿಂಗ್ಸ್ ಇದೆ. ಮೇನ್ ಫೀಲಿಂಗ್ಸ್ ಇದೆ. ಯಾಷ್ಟು ಒಳ್ಳೆತನ ಇರುತ್ತೆ, ಯಾವ ಮನುಷ್ಯನಿಗೆ ಒಳ್ಳೆತನ ಇರುತ್ತೆ, ಅದು ಬ್ಯಾಡ್ ಲಕ್ ಹೆಂಗ್ ಬರುತ್ತೆ. ಸೊ ಹಾರರ್ ಸ್ವಲ್ಪ ಸೀಕ್ವೆನ್ಸ್ ಅಲ್ಲಿ ಹಾರರ್ ಹಾರರ್ನ ಇಟ್ಟಿದ್ದೀವಿ. ಸೊ ಬರ್ಬರ್ತಾ ಮ, ಇನ್ನೂ ಜನಕ್ಕೆ ನೋಡ್ಬೇಕಂತ ಆಸೆ ಹುಟ್ಬೇಕು, ಆ ತರ ಮೂವಿ ಮಾಡಿದ್ದೀವಿ sir. For the first time ಮಾಡಿದ್ರಿಂದ, ಫಸ್ಟ್ ಟೈಮ್ ಮಾಡಿದ್ರು ಕೂಡ ಸ್ವಲ್ಪ ಸೀಕ್ವೆನ್ಸ್ ಇಟ್ಟು ಇಟ್ಟು ಮಾಡಿದ್ದೀನಿ ಸರ್.
Thrill ಆಗಿರುತ್ತೆ. ಓಕೆ, ಒಟ್ಟು ಜನರಿಗೆ ಕುತೂಹಲ ಬರಬೇಕು, ಹಾ, ಏನಾಗುತ್ತೆ ಮುಂದೆ ಏನಾಗುತ್ತೆ.
ಕುತೂಹಲ, ಹಾ, ಕುತೂಹಲ, ಎಸ್ ಎಸ್ ಎಸ್
ಓಕೆ, ಸೊ ಈ ಚಲನಚಿತ್ರದಲ್ಲಿ ಎಷ್ಟು ಹಾಡುಗಳಿದಾವೆ?
ಸರ್, ಇದು ನಾವು ಆಕ್ಚುಲಿ ಇದನ್ನ ಮೂರ್ ಸಾಂಗ್ ಅಂತ ಮಾಡ್ಕೊಂಡಿದ್ವಿ.
ಓಕೆ
ಆ, ಆಮೇಲೆ ಏನಾಯ್ತು, ಸ್ವಲ್ಪ ಬೇಡ, ಓವರ್ ಟೈಮ್ ಆಗುತ್ತೆ ಅನ್ಕೊಂಡ್ಬಿಟ್ಟು ಸೊ ಒಂದ್ ಸಾಂಗ್ ನ ಕಟ್ ಮಾಡಿ ಎರಡು ಸಾಂಗ್ಗೆ ಪ್ಲಸ್ ಆಗಿದೆ ಸರ್. ಒಂದು ಫೀಲಿಂಗ್ ಸಾಂಗ್ ಇದೆ, ಇನ್ನೊಂದು ಲವ್ ಸಾಂಗ್ ಇದೆ.
ಓಕೆ
ತುಂಬಾ ಚೆನ್ನಾಗಿ ಬಂದಿದೆ. ಎರಡು ಸಾಂಗ್ಗಳು ತುಂಬಾ ಚೆನ್ನಾಗಿ ಬಂದಿದ್ದಾವೆ. ನೀವು ಯೂಟ್ಯೂಬ್ ನಲ್ಲಿ ನೋಡ್ಕೋಬಹುದು.
ಹೌದು, ನಾನು
ಬಾನಲ್ ಹೊಳೆವ ತಾರೆಯ ಹಾಗೆ ಕಂಡೇಕೆ ನನಗೆ ಹೀಗೆ, ಸುಳಿವೇ ಇಲ್ಲದೆ ನಿನ್ನ ಪಾಲಾದೆ. ಹಾರು ಆಸೆಯು ಅತಿಯಾಗಿ ಮೂಡಿದೆ, ತೀರ ಸೇರಿಸೂರಾದೆ.
ಕೆಲವೊಂದಿಷ್ಟು ನಿಮ್ಮ ಸಾಂಗ್ಗಳನ್ನು ನೋಡಿದ್ದೇನೆ, ಎಲ್ಲ ಸಾಂಗ್ಗಳನ್ನು ನೋಡಿದ್ದೇನೆ, ಕೆಲವೊಂದಿಷ್ಟು ಸೀನ್ಗಳನ್ನು ನೋಡಿದ್ದೇನೆ. ಸೊ ಈ ಒಂದು ಚಲನಚಿತ್ರದಲ್ಲಿ ನಿಮಗೆ ಇಷ್ಟ ಆದಂತಹ ಸೀನ್ ಯಾವುದು?
ಇಷ್ಟ ಆಗಿದ್ದ ಸೀನು ಅಂತಂದ್ರೆ I think ನನಗೆ ಏಜ್ ಏಜ್ ಆಗುತ್ತೆ ಸರ್. ಅದಕ್ಕಿಂತ ಬಿಫೋರ್ ಏನಿತ್ತಲ್ಲ, ನನ್ನ ಫ್ರೆಂಡ್ ಜೊತೆ ಕಳೆದಂತ ಮೂಮೆಂಟ್. ನಾನು ಹಳ್ಳಿಲಿ ಇರ್ತೀನಿ, ಫಿಲಮ್ನಲ್ಲಿ ಹಳ್ಳಿಲಿ ವರ್ಕ್ ಮಾಡ್ತಾ ಇರ್ತೀವಿ. ಸೊ ಹಳ್ಳಿ ಹಳ್ಳಿ ಕಾಲೇಜ್ ಕಲಿತಾ ಇರ್ತೀನಿ. ಅವಾಗ ಅಲ್ಲಿ ನನ್ನ ಫ್ರೆಂಡ್ ಸರ್ಕಲ್ ಇರ್ತಾರೆ, ಅವ್ರು ನನ್ ಗೈಡ್ಲೈನ್ಸ್ ಮಾಡೋದು, ನಾನು ಏನಾದ್ರು ಅಡ್ಡದಾರಿ ತುಳಿಬೇಕಾದ್ರೆ ಬೇಡ ಅಂತ ಹೇಳೋದು, ಅಲ್ಲಿದ್ದಿದ್ದ ಎಂಜಾಯ್ಮೆಂಟ್ ಅಲ್ಲಿ ನನ್ಗೆ ಬಹಳ ಲೈಕ್ ಆಗಿತ್ತು ಸರ್ ಅದು.
ಓಕೆ, ಅಂದ್ರೆ ನಿಮ್ಮ ಒಂದು ಕಾಲೇಜ್ ದಿನಗಳು, ಹಳ್ಳಿಯ ಸೊಗಡು ಇಷ್ಟ ಆಗಿದೆ.
ತುಂಬಾ ಹಾ ಕಾಲೇಜ್ ದಿನಗಳು ಮೂವಿಲಿ ಕಾಲೇಜ್ ದಿನಗಳು ಬಹಳ ಲೈಕ್ ಆಗಿರುತ್ತೆ.
ಓಕೆ
ಸೊ ಅದು ಇಷ್ಟ ಆಗಿರುತ್ತೆ ಸರ್.
ಓಕೆ, ಹಾಗಾದ್ರೆ ಬ್ಯಾಡ್ ಲಕ್ ಮೂವಿನ ಈಗ ಬಹಳಷ್ಟು ಮೂವಿಗಳು ಬರ್ತಾ ಇದ್ದಾವೆ.
ಹ್ಮ್ ಹ್ಮ್
ಸೊ ಒಂದು ಎವ್ರಿ ವೀಕ್ ಹೊಸ ಹೊಸ ಮೂವಿಗಳು ಬರ್ತಾ ಇರ್ತವೆ.
ಹ್ಮ್
ಸೊ ಯಾಕೆ ಜನರು ಬ್ಯಾಡ್ ಲಕ್ ಮೂವಿನ ಥಿಯೇಟರ್ಗೆ ಹೋಗಿ ನೋಡ್ಬೇಕು?
ಸರ್, ಅದೇ ಹೇಳಿದ್ನಲ್ಲ, ಆ, ಈಗ ಬ್ಯಾಡ್ ಲಕ್ ಮೂವಿಲಿ ಸಾಂಗ್ಗಳಿದಾವೆ, ನಿಮಗೆ ಇಷ್ಟ ಆಗಂತ, ಪ್ರೇಕ್ಷಕರಿಗೆ ಇಷ್ಟ ಆಗಂತ ಸಾಂಗ್ಗಳಿದಾವ. ಆಮೇಲೆ ಸೀಕ್ವೆನ್ಸ್ ಇದೆ ಸರ್. ಅದರಲ್ಲಿ ಒಬ್ಬ ಏನು ಮಿಡಲ್ ಕ್ಲಾಸ್ ಹುಡುಗ ಇರ್ತಾನೆ, ಅವನ ಕಡೆ ದುಡ್ಡು ಇರಲ್ಲ, ಅವನ ಕಡೆ ಎಜುಕೇಶನ್ ಇರಲ್ಲ, ಅವ್ನ್ ಏನ್ ಸ್ಟ್ರಗಲ್ ಮಾಡ್ತಾನೆ. ಈಗ ಆಲ್ಮೋಸ್ಟ್ ಎಲ್ಲ ಆ, ಎಲ್ಲರಿಗೂ ಅದೇ ಸ್ಟ್ರಗಲ್ ಸರ್.
ಹೌದು,
ಎಜುಕೇಶನ್ ನಾನು ಏನೋ ಒಂದು ಕಲಿಬೇಕು ಅಂತ ಇರ್ತೇನೆ, ಅದು ನಂಗೆ ರೀಚ್ ಮಾಡಕ್ ಆಗ್ತಿರಲ್ಲ, ಹಣದ ಅಭಾವ ಇರ್ಬೋದು. ಆಮೇಲೆ ನಮ್ಮಲ್ಲಿ ಸ್ಕಿಲ್, ಕೌಶಲ್ಯದ್ದು ಕೌಶಲ್ಯ ಕೊರತೆ ಇರ್ಬೋದು.
ಕೊರತೆ ಇದೆ.
ಇಂಥವೆಲ್ಲ ಇದ್ದಾಗ ನಾವು ಅದನ್ನ ಎಲ್ಲ ಫೇಸ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಏನೇನು ನಮ್ಗೆ ಅಡೆತಡೆಗಳು ಉಂಟಾಗ್ತವೆ, ಏನೇನ್ ನಮ್ಗೆ ಹೇಗ್ ಫೇಸ್ ಮಾಡ್ಬೇಕು, ಅದನ್ನ ಎದುರ್ಸೋಕ್ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ನಮ್ದು ಏನಾಗುತ್ತೆ ಗೋಲು ಅನ್ನೋದ್ರ ಬಗ್ಗೆ ಬ್ಯಾಡ್ ಲಕ್ ಕೊಡುತ್ತೆ ಸರ್.
ಅದನ್ನ ಹೇಗೆ ಫೇಸ್ ಮಾಡ್ತೀವಿ?
ನೋಡು, ಪ್ರತಿಯೊಬ್ರು ನೀವು ನಿಂತ್ಕೊಂಡು ನೋಡ್ ಫಿಲಮ್ ನೋಡ್ಬೇಕಾದ್ರೂ ಇದು ನನ್ನ ಜೀವನದಲ್ಲಿ ಆಗಿತ್ತಲ್ಲ ಅನ್ಬೇಕು.
ಓ
ಅರವತ್ತು ವರ್ಷದವರು ಕುತ್ಕೊಂಡು ಆ ಫಿಲಮ್ ನೋಡಿದ್ರು ಕೂಡ ನನ್ನ ಜೀವನದಲ್ಲಿ ಯಾವ್ದೋ ಒಂದ್ ಸೀನ್ ಅಲ್ಲಿ ಇದು ನನಗೆ ಆಗಿರುತ್ತೆ ಅಂತ ಅನ್ಸಿರ್ಬೇಕು.
ಹಾಂ ಸೊ
ಆ ತರನೇ ಮೂವಿನ ನಾನು ಕ್ರಿಯೇಟ್ ಮಾಡಿ ಪ್ರೇಕ್ಷಕರು ಆಡಿಯನ್ಸ್ ಯಾವ ತರ ಬೇಕಲ್ಲ, ಈಗ ಒಂದು ಹೊಡೆದ್ಬಿಟ್ರೆ ಹಂಗ ಹೋಗ್ಬೇಕು ಅದು ಇಲ್ಲ, ಸಿಂಪಲ್ ಆಗಿ ಸಿಂಪಲ್ ಆಗಿ ವೆರಿ ಸಿಂಪಲ್ ಆಗಿ ಮೂವಿ ಮಾಡಿದ್ದೀನಿ ಸರ್ ನಾನು.
ಓಕೆ ಹಾಂ
ಈಗ ಯಾರಾದ್ರೂ ಕುತ್ಕೊಂಡು ಒಬ್ರು ಹೆಣ್ಮಗಳು ಕುತ್ಕೊಂಡು ಅವಳು ಇಪ್ಪತ್ತು ವರ್ಷ ಇದ್ರು ಕೂಡ ನನ್ನ ಜೀವನದಲ್ಲಿ ಇದು ನಡೆದಿರ್ಬೇಕು ಅಂತ ಅನ್ಸುತ್ತೆ.
ಓಕೆ
ನೆಕ್ಸ್ಟ್ ಏನ್ what is the next future plan ಅಂತ ಮೂವಿ ಮಾಡಿದ್ದೀನಿ ಸರ್.
ಎಸ್ ಓಕೆ, ಅಂದರೆ ಪ್ರತಿಯೊಬ್ಬರು ಈಗ ಕಾಲೇಜ್ ಹುಡುಗರು ಇರ್ಬೋದು, ಕಾಲೇಜ್ ಹುಡುಗರು ಓ ಹಂಗಂದ್ರೆ ನಾವು ಈ ಥರ ಮಾಡಿದ್ವಲ್ಲ ಎಂಜಾಯ್ಮೆಂಟ್ ಅಂತ ಅನ್ಬೋದು.
ಹ್ಮ್ ಹ್ಮ್ ಎಂಜಾಯ್ಮೆಂಟ್ ಎಂಜಾಯ್ಮೆಂಟ್ ಇದೆ ಸರ್.
ಹಾಂ ಎಸ್ ಹ್ಮ್
ಅದು ಇದನ್ನ ಮಾಡಬಾರ್ದು ಅಂತ ಅನ್ಸುತ್ತೆ, ಇದು ನಮ್ಗೆ ಅನ್ಸುತ್ತೆ ನಾವೇನೋ ಒಂದ್ ನಲ್ವತ್ ಮೂವತ್ತು ವರ್ಷ ನಲ್ವತ್ತು ವರ್ಷ ಆಗಿದ್ಮೇಲೆ ನಾ ಕೋರ್ಸ್ ತಗೊಂಡು ಕಲಿಬೇಕಾಗಿತ್ತು, ನನ್ಗೆ ಅಲ್ಲಿ ಫ್ಯೂಚರ್ ಇತ್ತು ಅಂತ.
ಹೌದು
ಬಟ್ ನಾವ್ ಅದನ್ನ ಮಾಡಿರಲ್ಲ.
ಹ್ಮ್
ಸೊ ಅದು ಆ ಲೈಫ್ ಸ್ಟೈಲ್ ನಾನು ಅಳವಡಿಸ್ಕೊಂಡಿದ್ರೆ ನಾನು ಜೀವನದಲ್ಲಿ ಅಚೀವ್ ಮಾಡ್ಬೇಕು ಅನ್ಸಿರುತ್ತೆ. ಬಟ್ ನಾವ್ ಅದನ್ನ ಬಯಸ್ಕೊಂಡು ಅದ್ರೊಳಗೆ ಇನ್ವಾಲ್ವ್ಮೆಂಟ್ ಆಗಿರಲ್ಲ. ಸೊ ಹೀಗಾಗಿ ಏನಾಗ್ಬಿಡುತ್ತೆ, ಅದನ್ನ ಬಿಟ್ಟಾಗ ನಮ್ಗೆ ಅದು ಸ್ಟ್ರಗಲ್ ಇದೆ ಅನ್ಕೊಂಡು ಅದನ್ನ ಕೈ ಬಿಟ್ಟಾಗ ಮುಂದೆ ಜನರೇಷನ್ ಮುಂದೆ ಹೋದಾಗ ನಾವು ಅದಕ್ಕೆ ಅಡಪ್ಟ್ ಆಗೋಕ್ ಆಗೋದಿಲ್ಲ. ಸೊ ಅವಾಗ ಫೀಲ್ ಬರುತ್ತಲ್ಲ, ಅದೇ bad times.
Okay, so ಒಟ್ಟಿನಲ್ಲಿ ಬ್ಯಾಡ್ ಲಕ್ ಒಂದು ಒಳ್ಳೆಯ ಸಂದೇಶವನ್ನ ಕೊಡುವಂತಹ ಮೂವಿ ಆಗಲಿ ಅಂತ ನಾನು ಹಾರೈಸ್ತೇನೆ.
Hmm yes sir, thank you thank you.
So ಡೈರೆಕ್ಟಾಗಿ ಯಾಕೆ ನೀವು ಮೂವಿ ಬಂದ್ಬಿಟ್ರಿ? ಎಲ್ಲರೂ ಶಾರ್ಟ್ ಮೂವೀಸ್, ಮೊದಲು ಶಾರ್ಟ್ ಮೂವೀಸ್ ಮಾಡ್ತಾರೆ, ಆಮೇಲೆ ಮೂವಿ ಬರ್ತಾರೆ.
ಹಾಂ ಸರ್, ಹಾಂ yes sir yes sir sir actually ನಾನು ಡಿ ಒ ಆಗಿ ವರ್ಕ್ ಮಾಡ್ತೀನಿ ಸರ್.
ನೀವು ಡೈರೆಕ್ಟಾಗಿ ಮೂವಿ ಬಂದಿದ್ರಿ.
ನಾನು ನಾನು ಯಾವಾಗಲೂ ನನ್ನ ಮೀನ್ಸ್ ಖಾಲಿ ಇದ್ದಂತಹ ಟೈಮ್ನಲ್ಲಿ ಮೂವಿ ನೋಡ್ಬೇಕಂದ್ರೆ ಬರೀ ಮೇಕಿಂಗ್ ನೋಡ್ತೀನಿ ಸರ್.
ಓಕೆ. ಹ್ಮ್
ಫಿಲಮ್ಗಳನ್ನ ಬರೀ ಮೇಕಿಂಗ್ ಮೇಕಿಂಗ್ ಯಾವ ತರ ಮೇಕಿಂಗ್ ಮಾಡ್ತಾರೆ ಏನಂತ.
ಹ್ಮ್
ಆಮೇಲೆ ನಾನು ಬಹಳ ಹತ್ರ ನಾನು ತುಂಬಾ ಸಲ ಬೆಂಗಳೂರಿಗೆ ಅಡ್ಡಾಡಿದ್ದೀನಿ, ಬಹಳ ಪ್ರೊಡ್ಯೂಸರ್ನ ಭೇಟಿಯಾಗಿದ್ದೀನಿ ಸರ್.
ಹ್ಮ್
ತುಂಬಾ ಪ್ರೊಡ್ಯೂಸರ್ಸ್ನ ಭೇಟಿಯಾಗಿ ಸರ್ ನನ್ನ ಕಡೆ ಕತೆ ಇದೆ ಮಾಡಿ ಅಂತ, ಯಾವ್ದಾದ್ರು ಒಂದು ನೀವು ಯಾಕೆ ಶಾರ್ಟ್ ಮೂವಿ ಮಾಡ್ಕೊಂಡ್ ಬರ್ಬಾರ್ದು ಅಂತ ಕೇಳ್ತಾ ಇದ್ರು.
ಹ್ಮ್
ನಂಗೆ I want I don't want short movie sir. ನಂಗೆ ಯಾವಾಗಲೂ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ. ನನಗೆ ಥಿಯೇಟರ್ನಲ್ಲೇ ಮೂವಿ ಮಾಡಬೇಕು. ಯಾವಾಗ್ಲಿಂದನೂ ಕೂಡ ಮೂವಿಗಳು ಥಿಯೇಟರ್ನಲ್ಲೇ ರಿಲೀಸ್ ಅಂದ್ರೆ ಅದಕ್ಕೊಂದು ವ್ಯಾಲ್ಯೂ ಅಂತ ನನ್ನ ಪ್ರಕಾರ.
ಹ್ಮ್ ಹ್ಮ್
ಥಿಯೇಟರ್ನಲ್ಲಿ ವ್ಯಾಲ್ಯೂ ವ್ಯಾಲ್ಯೂಬಲ್ ಸಿಗೋದು ಅಲ್ಲಿ, ಮೂವಿಗೆ ಅಂದ್ರೆ ಅಲ್ಲಿ ಸಿಗೋದು. ಸೊ ಅಲ್ಲಿಂದ ಮಾಡ್ಬೇಕಂತ ತುಂಬಾ ಜನಕ್ಕೆ ಹತ್ರ ಹೋದ್ರು ಕೂಡ ನನ್ಗೆ ಯಾರ ಒಂದ್ ಹತ್ತು ವರ್ಷ ಅಲ್ದಾಡಿದ್ದೇನೆ ಸರ್ ನಾನು ಕತೆ ಬರೋದು ಅಥವಾ ಅಟ್ಲೀಸ್ಟ್ ಒಂದು ಚಾನ್ಸ್ ಸಿಕ್ಕರೆ ಮೂವ್ ಆಗ್ಬೇಕಂತ. ಸೊ ಯಾವ ಚಾನ್ಸ್ ಸಿಗ್ಲಿಲ್ಲ ಸರ್ ನಮ್ಗೆ, ನಂದು ಬ್ಯಾಡ್ ಲಕ್ ಅಂತ.
ಓಕೆ.
ಅದರಲ್ಲಿ ಆಮೇಲೆ ನಮ್ಗೆ ಬ್ರದರ್ ಅವರೇ ಇನ್ವೆಸ್ಟ್ ಮಾಡ್ತೀನಿ ಮಾಡ್ರಿ ಅಂತ ಹೇಳಿದ ಮೇಲೆ, ಸೊ ನಾವು ಆಯ್ತು, ಚಿಕ್ಕ ಮೂವಿ ಯೂಟ್ಯೂಬ್ ನಲ್ಲಿ ಮಾಡೋದಕ್ಕಿಂತ ಅಥವಾ ಶಾರ್ಟ್ ಮೂವಿ ಮಾಡೋದಕ್ಕಿಂತ ಥಿಯೇಟರ್ ನಲ್ಲೇ ಮಾಡೋಣ, ಕಷ್ಟ ಆದ್ರೂ ಪರವಾಗಿಲ್ಲ ಅಂತ take that three years time sir.
ಹ್ಮ್.
ಇದೆ ಈ ಮೂವಿ ಮಾಡ್ಬೇಕಾದ್ರೆ ಮೂರು ವರ್ಷ ತಗೊಂಡಿದ್ದೇವೆ.
ಓಕೆ.
ಮೂರು ವರ್ಷ ತಗೊಂಡು ಈಗ ರಿಲೀಸ್ ಬಂದಿದೆ ಸರ್. ಇದು ಕಷ್ಟ ಇದು ತುಂಬಾ ಕಷ್ಟ ಆಯ್ತು ಸರ್. ಇದು ಮಾಡ್ಬೇಕಾದ್ರೆ ಕಷ್ಟ ಪಟ್ಕೊಂಡು, ಸೊ ನಾವೀಗ ಅದನ್ನ ಬ್ಯಾಡ್ ಲಕ್ ಅನ್ನೋ ಮೂವಿನ ಗುಡ್ ಲಕ್ ಆಗ್ಬೇಕು ನಮ್ಮ ಜೀವನದಲ್ಲಿ ಅಂತಾನೆ ಇದನ್ನ ಮಾಡ್ಕೊಂಡ್ ಬಂದಿದ್ದೇವೆ ಸರ್.
ಬ್ಯಾಡ್ ಲಕ್ ಮೂವಿಯಲ್ಲಿ ನಿಮಗೆ ಕಷ್ಟವಾದಂತಹ ಸೀನ್ ಯಾವುದು?
ಸರ್, ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ನನಗೆ ಇಷ್ಟ ಆದಂತ ಸೀನ್ಗಳಿದ್ದಾವೆ, ನಾನೇ ಕ್ರಿಯೇಟ್ ಮಾಡಿದಂಥ ಸೀನ್ಗಳು. ಕಷ್ಟ ಅಂತ ಯಾವುದಿಲ್ಲ. ಬಟ್ ಲಾಸ್ಟ್ ನನಗೆ ಏಜ್ ಆಗೋದು ಒಂದು ಸೀನ್ ಇದೆ ಸರ್. ಅದರಲ್ಲಿ ninety years seventy five years ಆದಂಗೆ ಒಂದು ಸೀನ್ ಇದೆ. ಸೊ ಅಲ್ಲೆಲ್ಲ ಏನಾಗ್ಬಿಡುತ್ತೆ ಅಂದ್ರೆ, ನಮ್ಮ ಇವರು ಮೇಕಪ್ ಆರ್ಟಿಸ್ಟ್ ಮಧು ಅಂತ, ಸೊ ಅದು ಕೂಡ್ತಾನೆ ಇದ್ದಿದ್ದಿಲ್ಲ. ನನಗೆ ಏಜ್ ಆಗ್ಬೇಕಂತಂದ್ರೆ ಇಲ್ಲೆಲ್ಲ ಟಿಶ್ಯೂ ಹಾಕ್ಬಿಟ್ಟು ಇಲ್ಲೆಲ್ಲ ವಿಗ್ ಹಾಕಿದ್ರು, ಅದು ಕೊಡ್ತಾನೆ ಇದ್ದಿದ್ದಿಲ್ಲ.
ಹ್ಮ್.
ಸೊ ಅದಕ್ಕೆ ಅವ್ರು ಏನ್ ಮಾಡ್ಬಿಟ್ರು, ಗಮ್ ಹಾಕ್ಬಿಟ್ಟಿದ್ರು ಸರ್. ಅದು ಹೊಳ್ಳಿ ರಿಮೂವ್ ಮಾಡ್ಬೇಕಾದ್ರೆ ಸ್ವಲ್ಪ ಚರ್ಮ ಸತೆ ಸ್ಕಿನ್ನಿನ ಚರ್ಮ ಕಿತ್ಕೊಂಡ್ ಬಂದ್ಬಿಡ್ತು.
ಹ್ಮ್.
ಅದು ತುಂಬಾ ಮೇಕಪ್ ತೆಗಿಯೋದೇ ನಂಗೆ ತುಂಬಾ ಕಷ್ಟ ಆಗ್ಬಿಡ್ತು. ಆಲ್ಮೋಸ್ಟ್ ಹಾಕೋದೇ ಒಂದು ತ್ರೀ ಅವರ್ ಫೋರ್ ಅವರ್ ಆಯ್ತು. ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಎಂಟು ಗಂಟೆ ತನಕ ಬರೀ ಮೇಕಪ್ ಹಾಕಿದ್ದಾರೆ. ರಿಮೂವ್ ಮಾಡ್ಬೇಕಂತಂದ್ರೆ ಸಾಯಂಕಾಲ ಆರು ಗಂಟೆ ಕುತ್ಕೊಂಡ್ರೆ ಹತ್ತು ಗಂಟೆ ತನಕ ರಿಮೂವ್ ಮಾಡೋದೇ ಆಯ್ತು. ಎಣ್ಣೆ ಹಚ್ಚಿ ಅದು ಕೆಮಿಕಲ್ಗಳನ್ನ ಹಾಕ್ತೀವಿ. ಅದು ನನ್ಗೆ ಯಾಕಪ್ಪ ಇದು ಏಜ್ ಆದಂಗೆ ಮಾಡ್ಬೇಕಾಗಿತ್ತು ಅಂತ ಅನ್ಸಿತ್ತು ಸರ್. ತುಂಬಾ ಅಂದ್ರೆ ತುಂಬಾ ನಂಗೆ ಪ್ರಾಬ್ಲಮ್ ಆಗಿತ್ತು ಸರ್. ಅದು ಅದು ಒಂದು ಸ್ವಲ್ಪ ಕಷ್ಟ ಆಗಿತ್ತು ಅಷ್ಟೇ.
ಸರ್, ಕಷ್ಟಪಟ್ಟರು ಇಷ್ಟಪಟ್ಟು ಮಾಡಿದ್ದೀರ ಅದನ್ನ.
ಅದು ಬಿಟ್ರೆ ಹೌದು ಸರ್, ತುಂಬಾ ಇಷ್ಟ ಆಗಿತ್ತು. ತುಂಬಾ ಇಷ್ಟಪಟ್ಟು ಆ ಸೀನ್ಗಳನ್ನ ಕಷ್ಟ ಆದ್ರೂ ಕೂಡ ಇಷ್ಟಪಟ್ಟು ಮಾಡಿದೆ. ಇಲ್ಲಿ ತ್ರೀ ಅವರ್ ಮೇಕಪ್ ಹಾಕ್ಲಿಕ್ಕೆ ಮತ್ತೆ ತ್ರೀ ಅವರ್ ತೆಗಿಲಿಕ್ಕಾದ್ರೂ ಕೂಡ ತುಂಬಾ ಚೆನ್ನಾಗಿ ಸೀನ್ಗಳನ್ನೆಲ್ಲ ತುಂಬಾ ಚೆನ್ನಾಗಿ ತೆಗೆದಿದ್ದೀವಿ ಸರ್.
ಹ್ಮ್. ಸೊ ಈ ಮೂವಿಯಲ್ಲಿ ನೀವು ಎಷ್ಟು ಶೇಡಲ್ಲಿ ಪಾರ್ಟ್ ಮಾಡಿದ್ರಿ?
ಸರ್, ಆಕ್ಚುಲಿ ಅದನ್ನ ನೀವು ಥಿಯೇಟರ್ಗೆ ಹೋಗಿ ನೋಡ್ಬೇಕು, ಅದೇ ಸೀಕ್ವೆನ್ಸ್ ಇರೋದು.
ಹ್ಮ್.
ಇದ್ರಲ್ಲಿ ನಾನು ಹೇಳ್ಬೇಕಂದ್ರೆ ತ್ರೀ ಆಂಗಲ್ ನಲ್ಲಿ ನಾ ಬರ್ತೇನೆ ಸರ್. ಅದು ತ್ರೀ ತ್ರೀ ಶೇಡ್ ನಲ್ಲಿ ಒಂದು ಚೈಲ್ಡ್ ಆರ್ಟಿಸ್ಟ್, ಆಮೇಲೆ ಮಿಡ್ಲ್ ಮಿಡ್ಲ್ ಮ್ಯಾನ್, ಆಮೇಲೆ ಏಜ್ ಪರ್ಸನ್ ಅಂತ ತ್ರೀ ಶೇಡ್ ನಲ್ಲಿ ಬರ್ತೀನಿ ಸರ್ ನಾನು ಅದರಲ್ಲಿ.
ಓಕೆ. ಈ ಮೂವಿನ ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಸರ್, ಇದು ಮೂವಿನ ಬೆಂಗಳೂರಲ್ಲಿ ಮಾಡಿದ್ದೇವೆ, ಆಮೇಲೆ ಸ್ವಲ್ಪ ದಾವಣಗೆರೆ, ಹಾವೇರಿ, ಮತ್ತೆ ಈ ಕಡೆ ಬೆಳಗಾವ್, ಹುಬ್ಬಳ್ಳಿ, ಈ ತರ ಮಾಡಿದ್ದೀವಿ ಸರ್. ಇಲ್ಲೆಲ್ಲ ಹಳ್ಳಿಲಿ ಪ್ಲಸ್ ಸಿಟಿಲಿ ಎಲ್ಲ ಶೂಟ್ ಮಾಡಿದ್ದೀವಿ ಸರ್.
ನಿಮ್ಮ ನಾನು ಸಾಂಗ್ಗಳನ್ನ ನೋಡ್ತಾ ಇದ್ರೆ ಆ ಸೀನ್ ಚೆನ್ನಾಗಿತ್ತು.
ಹ್ಮ್ ಹ್ಮ್ ಸರ್, ಹಾವೇರಿಲಿ ಸೀನ್ ಕೆಲವೊಂದು ಸೀನ್ಗಳನ್ನ ಹಾವೇರಿಲಿ ಮಾಡಿದ್ದೀವಿ ಸರ್.
ಸೊ ಅದನ್ನ ಎಲ್ಲಿ ಶೂಟ್ ಮಾಡಿದ್ರಿ?
ರಾಕ್ ಗಾರ್ಡನ್ ಅಂತಂದು ಹಾವೇರಿ ಇದೆ, ನೀವು ಮೇ ಬಿ ನೋಡಿರ್ಬೇಕಂತ ರಾಕ್ ಗಾರ್ಡನ್ ಅಂತ.
ಓಕೆ, ರಾಕ್ ಗಾರ್ಡನ್ ನೋಡಿದ್ರೆ. okay.
So rock garden ಅಲ್ಲಿ ಮಾಡಿದ್ದೀವಿ ಸರ್. ಕೆಲವೊಂದು ಸೀನ್ಗಳಲ್ಲಿ ತಗೊಂಡಿದ್ದೇವೆ, ಕೆಲವೊಂದು ಸೀನ್ಗಳನ್ನ ದಾವಣಗೆರೆ ಪಾರ್ಕ್ ನಲ್ಲಿ ತಗೊಂಡಿದ್ದೇವೆ ಸರ್. ಪಾರ್ಕ್ ನಲ್ಲಿ ತಗೊಂಡು ಮಾಡಿದ್ದೇವೆ ಸರ್.
ದೂರ ದೂರಿಗೆ ಸರಿದಾರಿ ಸಿಕ್ಕಿದೆ, ತೀರ ಸೇರಿಸು ರಾಧೆ, ಬಾಳಯಾನಕ್ಕೆ ನೀನೇನೆ ಬೇಕಿದೆ, ಪೂರ ಜೀವವೂ ನಿನದೇ.
ಈಗ ನೀವು ಈ ಚಲನಚಿತ್ರದಲ್ಲಿ ನಾಯಕ ನಟರಾಗಿನೂ ಮಾಡಿದ್ದೀರಾ, ನಿರ್ದೇಶನ ನೀವೇ ಮಾಡಿದ್ದೀರಾ.
ಹೌದು ಹೌದು.
ಸೊ ಯಾವ್ದು ಎರಡರಲ್ಲಿ ನಿಮ್ಗೆ ಯಾವ್ದು ಇಷ್ಟ?
ನನಗೆ ಬೇಸಿಕ್ಲಿ ನನಗೆ ಯಾವಾಗಲೂ ನಾನು ನಿರ್ದೇಶಕ ಆಗ್ಬೇಕಂತಾನೆ ನನಗೆ ಯಾವಾಗಲೂ ಕೂಡ. ಸೊ ನಾನು ಆಕ್ಟರ್ ಆಗ್ಬೇಕಂತಂದು ಯಾವಾಗಲೂ ಇಂಡಸ್ಟ್ರಿಗೆ ಹೋದವನಲ್ಲ ಸರ್ ನಾನು.
ಓಕೆ
ನನಗೆ ಯಾವಾಗಲೂ ಕೂಡ ನಾನು ಅದು ರೈಟರ್ ಆಗಬೇಕು ಅಥವಾ ಡೈರೆಕ್ಷನ್ ಟೀಮ್ಗೆ ಹೋಗ್ಬೇಕಂದ್ರೆ ಬಹಳ ಆಸೆ ಪಟ್ಕೊಂಡವ್ ಸರ್. ಈಗಲೂ ಕೂಡ ನನಗೆ ಡೈರೆಕ್ಷನ್ ಅಂದ್ರೆ ತುಂಬಾ ಇಷ್ಟ ಸರ್.
ಈ ಈ- ಈ ಚಲನಚಿತ್ರದಲ್ಲಿ ನೀವು ನಾಯಕ ನಟರನ್ನ ಕೆಲಸ ಮಾಡ್ತಾ ಇದ್ದೀರಾ, ಅದ್ರ ಜೊತೆ ನೀವು ನಿರ್ದೇಶನ ಮಾಡ್ತಾ ಇದ್ದೀರಾ.
ಹೌದು ಸರ್.
ಸೊ ಎಷ್ಟು ನಿಮಗೆ ಚಾಲೆಂಜ್ ಅನಿಸ್ತು ಆ, ನಿರ್ದೇಶಕರಾಗಿ ಆ, ಹೇಗೆ ನೀವು ಆ, ನಾಯಕ ನಟರಾಗಿ ಎರಡನ್ನೂ ಹೇಗೆ ಬ್ಯಾಲೆನ್ಸ್ ಮಾಡಿದ್ರಿ?
ಸರ್, ನಾನು ನಾ ಫಸ್ಟ್ ಕತೆ ಬರ್ದಾಗ ಓಕೆ, ಕತೆಗೆ ಯಾರು ಕತೆ ಬರ್ದಿರ್ತಾರ ಅವರೇ ಹೀರೋ ಸರ್. ಫಸ್ಟ್ ಅವರೇ ಹೀರೋ ಆಗ್ತಾರೆ. ಬೇರೆಯವ್ರಿಗೆ ಹೀರೋ ಅನ್ನೋದಕ್ಕಿಂತ ನಾನು ಕತೆ ಬರ್ಕೊಂಡು ಆಮೇಲೆ ಬೇರೆ ಹೀರೋಗಳ ಹತ್ರ ಎಲ್ಲ ಅಪ್ರೋಚ್ ಮಾಡಿದೆ.
ಅಪ್ರೋಚ್ ಮಾಡಿ.
ಸೊ ಅದು ನನಗೆ ಯಾಕೆ ಸೆಟ್ ಆಗಲಿಲ್ಲ. ಆಮೇಲೆ ನಮ್ಮ ಕ್ಯಾಮ್ರಾಮ್ಯಾನ್ ಅಂತ ಮಂಜುನಾಥ್ ಹೆಗ್ಡೆ ಅಂತ, ಅವ್ರು ತುಂಬಾ ಹೆಲ್ಪ್ ಮಾಡಿದ್ರು ಸರ್. ಅದು ಆ ಥರ ಆಗೋದಿಲ್ಲ, ನೀವೇ ಮಾಡ್ಕೊಂಡ್ಬಿಡಿ, ನೀವೇ ಮಾಡಿ ನಾವು ನಿರ್ಮಾಣ ಮಾಡೋಣ ಅಂತ ಹೇಳಿದ್ರು. ಆಯ್ತು ಸರಿ ಅನ್ಕೊಂಡ್ಬಿಟ್ಟು ಅವ್ರು ನನಗೆ ಹೆಲ್ಪ್ ಮಾಡಿದ್ರಿಂದ ನಾ ಮೂವ್ ಆದೆ ಸರ್. ಮೂವ್.
ಓಕೆ, ಸೊ ಮಂಜು ಅವರೇ, ಕೊನೆಯದಾಗಿ ಆ, ವೀಕ್ಷಕರಿಗೆ ಏನು ಹೇಳಕ್ಕೆ ಬಯಸ್ತೀರ?
ವೀಕ್ಷಕರಿಗೆ ತುಂಬಾ ಚೆನ್ನಾಗಿ ಸ್ಟ್ರಗಲ್ ಮಾಡಿ ನಿಮ್ಗೆ ಮನ ಮುಟ್ಟುವಂತ ಮೂವಿ ಮಾಡಿದ್ದೀವಿ, ಬ್ಯಾಡ್ ಲಕ್ ಮೂವಿ. ಇದೇ ನವೆಂಬರ್ ಫಸ್ಟ್ ವೀಕ್ ಅಂದ್ರೆ ಏಳನೇ ತಾರೀಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಫಿಲಂ ರಿಲೀಸ್ ಆಗ್ತಾ ಇದೆ. ಆಲ್ ಕರ್ನಾಟಕ ಎಲ್ಲ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ನಿಮ್ ಫ್ಯಾಮಿಲಿ ಸಮೇತ ಹೋಗಿ ಮೂವಿ ನೋಡಿ ನಮ್ಗೆ ಹರಿಸಿ. ಹೀಗೆ ನಾವು ಮುಂದಿನ ಚಿತ್ರಗಳಿಗೋಸ್ಕರ ನಾವು ಮುಂದಿನ ಚಿತ್ರಗಳನ್ನು ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ನಿಮ್ಮ ಹಾರೈಕೆ, ನಿಮ್ದು ಪ್ರೋತ್ಸಾಹ ಇತ್ತಂತಂದ್ರೆ ನಾವು ಇದೇ ತರ ಮುಂದೆ ಮೂವ್ ಆಗ್ತೀವಿ. Thank you, thank you very much.
So ವೀಕ್ಷಕರೇ, ಆ, ನಾವು ಇವತ್ತಿನ ದಿನ ಏನು ಬ್ಯಾಡ್ ಲಕ್ ಅನ್ನೋ ಮೂವಿಯ ಕುರಿತಾಗಿ ನಾವು ಆ, ಅದರ ಒಂದು ನಾಯಕ ನಟರು ನಿರ್ದೇಶಕರಾಗಿರ್ತಕ್ಕಂಥ ಮಂಜು ಅವ್ರ ಮೂಲಕ ತಿಳ್ಕೊಂಡ್ವಿ ಯಾಕೆ ಬ್ಯಾಡ್ ಲಕ್ ಅನ್ನ ಥಿಯೇಟರ್ಗೆ ಹೋಗಿ ನೋಡ್ಬೇಕಂತ. ಸೊ ನಾನು ಎಲ್ಲ ನಮ್ಮ ಒಂದು ವೀಕ್ಷಕರಲ್ಲಿ ಮನವಿ ಮಾಡ್ಕೊಂತೇನೆ, ನಮ್ಮ ಒಂದು ಉತ್ತರ ಕರ್ನಾಟಕದ ಪ್ರತಿಭೆ ಆಗಿರ್ತಕ್ಕಂಥ ಮಂಜು ಅವರು ತುಂಬಾ ಶ್ರಮಪಟ್ಟು ಮೂರು ವರ್ಷಗಳಿಂದ ಈ ಒಂದು ಮೂವಿಯನ್ನ ಮಾಡಿದ್ದಾರೆ. ಆ, ಈ ಒಂದು ಮೂವಿಯನ್ನ ನವೆಂಬರ್ ಏಳರಂದು ನೀವು ನಿಮ್ಮ ನಿಮ್ಮ ಥಿಯೇಟರ್ಗಳಿಗೆ ಹೋಗಿ ನೋಡಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.